ವಿಚಾರಣೆ ನಡೆ ದರ್ಶನನ ವಶಕ್ಕೆ ಪಡೆದು ಈಗ ಪ್ರಶ್ನೆ ಮಾಡಲಾಗ್ತದೆ.
ದರ್ಶನ ವಶಕ್ಕೆ ಪಡೆದಿದ್ರ ಅಥವಾ ಅರೆಸ್ಟ್ ಮಾಡಿದ್ರ?
ಮುಂದಿನ ಪ್ರಕ್ರಿಯೆಗಳು ಮುಂದೆ ನಡೀತವೆ.
ಆ ವಿನಯ್ ಅಂತೇಳಿ ಯಾರೋ ಹೋಟೆಲ್ ಮ್ಯಾನೇಜರ್.
ಸರ್, ಈ ಕೊಲೆ ಆಗಿದ್ದಂತ ವ್ಯಕ್ತಿ ಯಾರು, ಏನಕ್ಕೆ ಕೊಲೆ ಮಾಡಿದ್ರು ಸರ್?
ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ ರೇಣುಕಸ್ವಾಮಿ ಅಂತ ಹೇಳಿ ಮೂವತ್ತ್ಮೂರು ವರ್ಷ ವಯಸ್ಸಿನವನು, ಚಿತ್ರದುರ್ಗದವನಾಗಿದ್ದು, ಈತ ಈ ಚಿತ್ರನಟನ ಪತ್ನಿಗೆ ಕೆಲವೊಂದು ಡೆರೋಗೇಟರಿ ಮೆಸೇಜಸನ್ನು ಕಳಿಸಿದ್ದೆ ಅನ್ನೋದರ ಆಧಾರದ ಮೇಲೆ ಈ ಒಂದು ಘಟನೆ ನಡೆದಿದೆ ಅಂತಕ್ಕಂಥದ್ದು ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಹೆಚ್ಚಿನ ವಿವರಗಳನ್ನು ನಾವು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಆಗೋದು.
ಸರ್, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಸರ್?
ಸರ್, ಕೊಲೆ ಮಾಡಿದ ಜಾಗ, ವಯಸ್ಸು?
ಸರ್, ಮೊದಲ ಗಂಡ ಅಂತಾರೆ ಸರ್ ಆಕೆ.
ಈಗ ಪ್ರೆಸೆಂಟ್ ಎಷ್ಟು ಅರೆಸ್ಟ್ ಜನ
ಕೊಲೆಯಾದ ವ್ಯಕ್ತಿಯ ಮೊದಲ ಕೊಲೆಯಾದ ವ್ಯಕ್ತಿ ಆಕೆಗೆ ಮೊದಲ ಗಂಡ ಆಗಿದ್ದ.
ಎಷ್ಟು ಡೀಟೇಲ್ಸನ್ನು ಹೇಳಬಹುದು ಅಷ್ಟು ಹೇಳಿದ್ದೇನೆ, ಹೆಚ್ಚಿಗೆ ದಯವಿಟ್ಟು ಕೇಳಬೇಡಿ.
ಸರ್? ಎಷ್ಟು ಜನ ಈಗ ಪ್ರೆಸೆಂಟ್ ಎಷ್ಟು ಜನ ಅರೆಸ್ಟ್ ಸರ್?
ಅದೆಷ್ಟು ಸರ್?
ದರ್ಶನ್ ಬಿಟ್ಟು ಎಷ್ಟು ಜನ ಅರೆಸ್ಟ್ ಮಾಡಿದ್ರ ಅಂತ ಸರ್?
ಕೆಲವು ವ್ಯಕ್ತಿಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ವಿಚಾರಣೆ ನಡೀತಾ ಇದೆ.
ಸಂಖ್ಯೆ ಸರ್?
ಸಂಖ್ಯೆ ಎಷ್ಟು ಸರ್?
ಸುಮಾರು ಹತ್ತಕ್ಕೂ ಮೇಲ್ಪಟ್ಟು ಅಂತ ಹೇಳ್ಬೋದು.
ಆಧಾರ್ ಕಾರ್ಡ್ ಆಧಾರ್.
ಸರ್, ಕೊಲೆಯಾದ ವ್ಯಕ್ತಿನ ಎಲ್ಲಿ ಕರ್ಸ್ಕೊಂಡಿದ್ದಾರೆ ಸರ್ ಅವರು?
ದರ್ಶನ ವಶಕ್ಕೆ ಪಡೆದಿದ್ರ ಅಥವಾ ಅರೆಸ್ಟ್ ಮಾಡಿದ್ರ?
ದರ್ಶನನ ವಶಕ್ಕೆ ಪಡೆದು ಈಗ ಪ್ರಶ್ನೆ ಮಾಡಲಾಗ್ತದೆ. ಮುಂದಿನ ಪ್ರಕ್ರಿಯೆಗಳು ಮುಂದೆ ನಡೀತವೆ.
ಆ ವಿನಯ್ ಅಂತೇಳಿ ಯಾರೋ ಹೋಟೆಲ್ ಮ್ಯಾನೇಜರ್.
ಸರ್, ಈ ಕೊಲೆ ಆಗಿದ್ದಂತ ವ್ಯಕ್ತಿ ಯಾರು?